ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ತುಂಬ ಸುಲಭವಾಗಿ ಅಷ್ಟೇ ರುಚಿಯಾಗಿ ಕೋಡ್ಬಳೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೀನಂತೆ. ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇದಕ್ಕೆ 2 ಕಪ್ಪಾಗಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ನೀವು ಮಿಲ್ಗೆ ಹಾಕ್ಸಿರೋದಾದರೂ ಪರವಾಗಿಲ್ಲ, ಇಲ್ಲಾಂದರೆ ಅಂಗಡಿಯಿಂದ ತಂದಿರೋದಾದ್ರೂ ಸಹ ಬಳಸ್ಕೋಬೋದು. ಇದಕ್ಕೀಗ 1/4 ಕಪ್ಪಾಗಷ್ಟು ಹುರುಗಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈಗ ಒಂದು ಬಾಣಲೆ ಇಟ್ಕೊಂಡು ಈ ಬಾಣಲೆಗೆ 1/4 ಕಪ್ಪಾಗಷ್ಟು ಚಿರೋಟಿ ರವೆ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ತುಂಬ ಹುರಿಯೋ ಅಷ್ಟೇನಿಲ್ಲ, ಸುಮ್ಮನೆ ಒಂಚೂರು ಕೈಗೆ ಬೆಚ್ಚಗೆ ಅನ್ಸಿದ್ರೆ ಸಾಕು, ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಓಂಕಾಳು ಸ್ವಲ್ಪ ಹಾಕ್ತಾಯಿದ್ದೀನಿ, ಅಜ್ವೈನು ಮತ್ತು ಎಳ್ಳು ಒಂದು ಚಮಚದಷ್ಟು ಹಾಕ್ತಾಯಿದ್ದೀನಿ. ಈ ಹಿಟ್ಟಿಗೀಗ ಒಂದು ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಇದು ಒಳ್ಳೆ ಘಮ ಕೊಡುತ್ತೆ ನಿಮಗೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಈಗ ಒಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿ, ಹಸಿಕಾಯಿ ತುರಿ ಮತ್ತು ಖಾರಕ್ಕೆ ನೋಡಿಕೊಂಡು ನೀವು ಒಣಮೆಣ್ಸಿನ್ಕಾಯನ್ನು ಬಳಸ್ಕೋಬೋದು. ಎರಡನ್ನೂ ಚೆನ್ನಾಗಿ ರುಬ್ಕೋಬೇಕು, ನಾವು ಪೇಸ್ಟ್ ಥರ ಮಾಡ್ಕೋಬೇಕು, ಕಾಯಿ ತುರಿ ಮತ್ತು ಒಣಮೆಣ್ಸಿನ್ಕಾಯಿ. ಈಗ ನಾನಿಲ್ಲಿ ಒಂದು ಮಿಕ್ಸನ್ನು ಕೊಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟು, ಹುರ್ಗಡ್ಲೆ, ಚಿರೋಟಿ ರವೆ ಹಾಕಿದ್ವಲ್ವ, ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಹೀಗೆ ಕಲಿಸ್ಕೊಂಡ್ಮೇಲೆ ಕಾಯಿ ತುರಿ ಮತ್ತು ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ಚಟ್ನಿ ಥರ ಪೇಸ್ಟ್ ಮಾಡ್ಕೊಂಡಿದ್ದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕಾದಿರುವಂತಹ ಎಣ್ಣೆ ಒಂದು 2 ದೊಡ್ಡ ಚಮಚ ಆಗಷ್ಟು ಎಣ್ಣೆಯನ್ನು ನಾನಿಲ್ಲಿ ಚೆನ್ನಾಗಿ ಕಾಸ್ಕೊಂಡಿದ್ದೀನಿ. ಚೆನ್ನಾಗಿ ಕಾಯಿಸ್ಬೇಕು ಸ್ನೇಹಿತರೆ, ಆಗ ಮಾತ್ರ ನಮಗೆ ಕೋಡ್ಬಳೆ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ಹಾಕಿಬಿಟ್ಟು ಎಲ್ಲನೂ ಒಟ್ಟಿಗೆ ಒಂದು ಸ್ವಲ್ಪ ಕಲಿಸ್ಕೊಂಡ್ಬಿಟ್ಟು ಆಮೇಲೆ ಕೈಯಿಂದ ನೀಟಾಗಿ ಹೀಗೆ ಕಲಿಸ್ಬೇಕು. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕೋಡ್ಬಳೆ ಹಿಟ್ಟನ್ನು ಕಲಿಸ್ಕೋಬೇಕು. ಕೋಡ್ಬಳೆ ಹಿಟ್ಟು ಕಲಸೋ ಮೆಜರ್ಮೆಂಟು ಇದೇ ಥರನೇ ಮಾಡಿರಿ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಕೋಡ್ಬಳೆ ಸೀಳ್ಕೊಳ್ಳೋದು, ಒಡೆಯೋದು ಹಾಗೆಲ್ಲ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದೇ ಮೆಜರ್ಮೆಂಟಲ್ಲೇ ನೀವು ಮಾಡಿರಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ, ಈ ಥರ ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ನೀವು ಎಷ್ಟು ಹಿಟ್ಟನ್ನು ನಾದ್ತಿರೋ ಕೋಡ್ಬಳೆಗಳು ನೀವು ಹೊಸೆಯುವಾಗ ಸೀಳೋದಿಲ್ಲ. ನೋಡಿರಿ ಹೀಗೆ. ಇನ್ನು ಕಡಲೆ ಬೀಜ ಆ ಥರದ್ದೇನು ಹಾಕಬೇಡ್ರಿ ಸ್ನೇಹಿತರೆ, ನಿಮಗೆ ಚೆನ್ನಾಗಿ ಬರೋದಿಲ್ಲ, ಟೇಸ್ಟೂ ಚೆನ್ನಾಗಿರೋದಿಲ್ಲ, ಮತ್ತು ಕೋಡ್ಬಳೆಗಳನ್ನು ನೀಟಾಗಿ ಹೊಸೆಯೋದಕ್ಕೆ ಬರೋದಿಲ್ಲ. ನೋಡಿರಿ ಹೀಗೆ ಯಾವ ಸೈಜಿಗೆ ಬೇಕೋ ನೋಡಿಕೊಂಡು ನೀವು ಈ ಥರ ಕೋಡ್ಬಳೆಗಳನ್ನ ಮಾಡಿ ಇಟ್ಕೊಳ್ಳೋದು.
ನೋಡಿರಿ, ಅಕ್ಕಿ ಹಿಟ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಜಿಗಿ ಇರಬೇಕು ಒಂದು ಸ್ವಲ್ಪ. ನೋಡಿರಿ, ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಈ ಥರ ಕೋಡ್ಬಳೆಗಳನ್ನು ಮಾಡ್ಕೋಬೇಕು. ಈಗ ಎಣ್ಣೆ ಕಾದಿದೆ, ಒಂದೊಂದಾಗಿ ಹಾಕ್ಕೊಂಬಿಡೋಣಂತೆ. ತುಂಬ ಎಣ್ಣೆ ಕಾದಿರಬಾರ್ದು, ಮೀಡಿಯಮಲ್ಲಿ ಈ ಥರ ಕಾಯಬೇಕಷ್ಟೇ. ತುಂಬ ಎಣ್ಣೆ ಕಾದಿದ್ರೂ ಸಹ ಕೋಡ್ಬಳೆಗಳು ಚೆನ್ನಾಗಿ ಬರೋದಿಲ್ಲ, ಮೇಲೆಲ್ಲ ಕಪ್ಪಾಗಿಬಿಡುತ್ತೆ, ಒಳಗಡೆ ಬೆಂದೇ ಇರೋದಿಲ್ಲ. ಕೋಡ್ಬಳೆ ಮಾಡುವಾಗ ಮೇಯ್ನ್ ಹಿಟ್ಟು ಕಲಸೋದು, ಆಮೇಲೆ ಎಣ್ಣೆ ಎಷ್ಟು ಕಾದಿರಬೇಕೋ ಅಷ್ಟೇ ಕಾದಿರಬೇಕು ಸ್ನೇಹಿತರೆ. ತುಂಬ ಎಣ್ಣೆ ಕಾದಿದ್ರೂ ಸಹ ಚೆನ್ನಾಗಿ ಬರೋದಿಲ್ಲ. ನೋಡಿರಿ, ಈ ಥರ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಅದನ್ನು ಅಲ್ಗಾಡಿಸೋದಕ್ಕೆ ಹೋಗಬೇಡ್ರಿ, ನೀಟಾಗಿ ಅವು ಬೇಯಬೇಕು. ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಕೋಡ್ಬಳೆಗಳನ್ನು ಬೇಯಿಸ್ಕೋಬೇಕು. ನೋಡಿರಿ, ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೀವು ಎಷ್ಟು ದಿನ ಇಟ್ಟರೂ ಕ್ರಿಸ್ಪಿನೆಸ್ ಮಾತ್ರ ಹೋಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದೇ ಮೆಜರ್ಮೆಂಟಲ್ಲಿ ನೀವು ಹಾಕ್ರಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿರಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟು ಸಹ ಅಷ್ಟೇ ಚೆನ್ನಾಗಿರುತ್ತೆ. ಕಾಯಿ ತುರಿ ಹಾಕೋದ್ರಿಂದ ಒಳಗಡೆ ಟೊಳ್ಳು ಬರುತ್ತೆ ನಿಮಗೆ, ಚೆನ್ನಾಗಿ ಗಟ್ಟಿ ಬರೋದಿಲ್ಲ ಕೋಡ್ಬಳೆ, ತುಂಬ ಚೆನ್ನಾಗಿರುತ್ತೆ. ನೋಡಿರಿ ಸ್ನೇಹಿತರೆ, ಕೋಡ್ಬಳೆಗಳು ರೆಡಿಯಾಗಿದೆ. ನೀವು ಎಲ್ಲ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗೋಣಂತೆ. ನಮಸ್ಕಾರ.